ನಮ್ಮ ಪಕ್ಷದಲ್ಲಿ ಆ ವಿಚಾರ ತೀರ್ಮಾನ ಹೈಕಮಾಂಡಲ್ಲಿ ನಡೀತದೆ ಆ ಸೂಕ್ತ ಸಂದರ್ಭದಲ್ಲಿ ಆ ತೀರ್ಮಾನಗಳು ಬರ್ತವೆ ಈಗ ಮಾಧ್ಯಮನೇ ಆಗಲಿ ನಮ್ಮ ವಿರೋಧ ಪಕ್ಷದವರೇ ಆಗಲಿ ಈ ಅರ್ಹರ ಈ ವಿಚಾರದಲ್ಲಿ ನಾನು ಒಬ್ಬ ಶಾಸಕನಾಗಿ ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಮ್ಮ ತೀರ್ಮಾನವನ್ನು ನಾವು ಒಪ್ಪಬೇಕು ಅದೇನೇ ಹೇಳೋದು ನಮ್ಗೆ ಏನು ಜವಾಬ್ದಾರಿ ಕೊಡ್ರಿ ಮ ನಾನು ಹಲ್ವಾರು ಸಂದರ್ಭದಲ್ಲಿ ನನ್ನ ಮಂತ್ರಿಗಳಿಗೆ ಸಿಕ್ಕಿಲ್ಲ ಅಂತ ಹೇಳಿದ್ವಿ ಪಕ್ಷ ತೀರ್ಮಾನ ಮಾಡೋ ತನಕ ನಾನು ಕಾಯಲೇಬೇಕು ಈಗ ಬೇರೆ ಭಾಳಷ್ಟು ಜನರಿಗಿಂತ ನಾನು ಎಲಿಜಿಬಲ್ ಇದ್ರೂ ಕೂಡ ನನಗೆ ಅವಕಾಶಗಳು ಸಿಕ್ಕಾಗಿಲ್ಲ ಭಾಳಷ್ಟು ವರ್ಷಗಳು ದಶಕಗಳೇ ಹಾಗಂತ ಅಂದ್ಬಿಟ್ಟು ನಮ್ಮ ಪಕ್ಷ ನಮ್ಮ ಸಿದ್ಧಾಂತಗಳನ್ನ ಬಿಟ್ಬಿಡೋಕಾಯ್ತದೆ ಸಮಯೋಚಿತವಾಗಿ ಆ ವಿಚಾರಕ್ಕೆ ಉತ್ತರ ಸಿಕ್ಕತ್ತೆ ನಮ್ಮ ಪಕ್ಷದಲ್ಲಿ ಯಾರಿಗೂನೇ ಆಗಲ್ಲ ನಾನು ಹೇಳಿದ್ನಲ್ಲ ನಾನೇ ಹೈಕಮಾಂಡ್ ಆದರೆ ಈಗಲೇ ಬಿಡ್ತಿದ್ದೆ ನೀವು ನಮ್ಮ ಬಾಯಲ್ಲಿ ನೀವು ಏನೇನೋ ಹೇಳಿಸ್ಬಿಡ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲ ನಾವು ಪಕ್ಷದ ತೀರ್ಮಾನಕ್ಕೆ ಬದಲು ಇನ್ನೂ ವಿಚಾರ ಹೇಳಲ್ಲ ನಮ್ಮ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯ ಇರೋ ರೀತಿಯಲ್ಲಿ ಇನ್ನೊಂದು ಪಕ್ಷದಲ್ಲಿ ಇಲ್ಲ ಆದ್ದರಿಂದ ಎಲ್ರಿಗೂ ಸಮ ಪಾಲು ನಾನು ಸ್ವಾಮೀಜಿಗಳಿಗೆ ಅತ್ಯಂತ ವಿನಯದಿಂದ ನೀವು ಪೀಠಾಧ್ಯಕ್ಷರಾಗಿ ಸಾರ್ವಜನಿಕರಿಗೆ ಶ್ರೀಸಾಮಾನ್ಯರಿಗೆ ಮಾರ್ಗದರ್ಶಕರಾಗಿರಿ ರಾಜಕೀಯ ವಿಚಾರವನ್ನು ದಯವಿಟ್ಟು ಗೌಣವನ್ನಾಕಿಸಿ ಆಶೀರ್ವದಿಸಿ